ಓ ಬಂದ್ರಾ? ಬನ್ನಿ, ಎಲ್ರಿಗೂ ನಮಸ್ಕಾರ. ಹಾಯ್, ಹಲೋ, ಹೇಗಿದ್ದೀರಾ? ಇವತ್ತಂತೂ ತುಂಬ ಇಂಪಾರ್ಟೆಂಟು, ಅಷ್ಟೇ ತುಂಬ ಟೇಸ್ಟಿಯಾದಂತಹ ಕೋಲ್ಡ್ ಕಾಫಿ. ಕಾಫಿಯಲ್ಲಿ ಏನಿದೆ ವ್ಯತ್ಯಾಸ, ಕಾಫಿ ಮಾಡೋಕ್ಕೆ ಬರಲ್ವಾ ಅಂತ ಅನ್ಬೋದು. ನೀವು ಮಾಡೋ ಕಾಫಿಗೂ ಈ ಕಾಫಿಗೂ ತುಂಬಾ ವ್ಯತ್ಯಾಸ ಇದೆ, ತುಂಬ ಡಿಫ್ರೆಂಟ್ ಆಗಿದೆ. ತೂಕ ಇಳಿಸೋಕ್ಕೆ ಮನಸ್ಸಿದೆ, ಆದರೆ ಕಾಫಿ ಕುಡಿಲಾರ್ದೆ ಇರೋಕ್ಕೆ ಮನಸ್ಸಿಲ್ಲ. ಹಾಗಾದರೆ ನಮಗೆ sugarless ಕಾಫಿನೂ ಕೂಡ ಕುಡಿಯೋಕ್ಕೆ ಮನಸ್ಸಿಲ್ಲ ಅನ್ನೋರು ಈ ವಿಡಿಯೋನು ಮಿಸ್ ಮಾಡದೆ ನೋಡಿ. ಕಾಫಿಯಲ್ಲಿ ತುಂಬ ಫೀಲಿಂಗ್ಸ್ ಇದೆ. ಇದು ವೆಯ್ಟ್ ಲಾಸ್ ಮಾಡುವಂತಹ ಕಾಫಿ. ಇದನ್ನು ಮಾಡೋದು ಹೇಗಂತ ನೋಡಬೇಕಾದ್ರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಕೋಲ್ಡ್ ಕಾಫಿ. ಬಿಸಿ ಇಲ್ಲ ಅನ್ನೋದಷ್ಟು ಬಿಟ್ಟರೆ ಸೇಮ್ ಕಾಫಿಗಿಂತ ಇನ್ನೂ ಟೇಸ್ಟ್ ಆಸಮ್ ಆಗಿರುತ್ತೆ. ಇವಾಗ ಮಾಡುವ ವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ನಾನು ಒಂದು ಅರ್ಧ ಅಂದರೆ ಅರ್ಧ ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೀನಿ. ನಿಮ್ಗೆ ತೋರಿಸ್ಬೇಕಂತ ಅದನ್ನು ಕಟ್ ಮಾಡಿಲ್ಲ ನಾನು. ಈ ಕೇವಲ ಮೂರು ವಸ್ತುಗಳಿದ್ದರೆ ಸಾಕು, ನಮ್ಮದು ಟೇಸ್ಟಿಯಾದಂತಹ ವೆಯ್ಟ್ ಲಾಸ್ ಮಾಡುವಂತಹ ಕೋಲ್ಡ್ ಕಾಫಿ ರೆಡಿಯಾಗುತ್ತೆ. ನಾವು ಇವಾಗ ಅರ್ಧ ಬಾಳೆಹಣ್ಣನ್ನು ಸ್ವೀಟ್ಗೋಸ್ಕರ ತೊಗೊಂಡಿದ್ದೀನಿ. ಈ ಬಾಳೆಹಣ್ಣಿನ ಬದಲಾಗಿ ನೀವು ಒಂದು ಡೇಟ್ಸ್ ತೊಗೋಬೋದು, ಖರ್ಜೂರನ ತೊಗೋಬೋದು. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಮೆಲನನ್ನು ತೊಗೋಬೇಕು. ನಾವು ಎರಡು ಕಪ್ ಕಳ್ ಕುಡಿತೀವ ಅಥವಾ ಒಂದು ಕಪ್ ಕಾಫಿ ಕುಡಿತೀವ, ಅದ್ರ ಮೇಲೆ ಡಿಪೆಂಡು. ತೊಗೊಂಡ್ಬಿಟ್ಟು ಆ ಕನ್ನ ಚೆನ್ನಾಗಿ ಕಟ್ ಮಾಡಿ. ವಾಟರ್ ಮೆಲನಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಬೆಸ್ಟ್ ಅಂದರೆ ಇದೇ ಫ್ರೂಟ್ ಬೆಸ್ಟ್. ನಿಮಗೆ ಸ್ವೀಟ್ ಜಾಸ್ತಿ ತಿಂದು ರೂಢಿ ಇದೆ ಅಂದರೆ ನೀವು ಒಂದು ಅಥವಾ ಎರಡು ಡೇಟ್ಸು, ಅರ್ಧ ಬಾಳೆಹಣ್ಣು ತೊಗೋಬೋದು. ಈ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಇದು ತುಂಬ ಅಂದರೆ ತುಂಬ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ಕುಡಿಯೋದ್ರಿಂದ ನಮಗೆ ಕಾಫಿ ಬಿಟ್ಟಿದ್ದೀವಿ ಅನ್ನುವಂತಹ ಯಾವುದೇ ರೀತಿಯ ಫೀಲಿಂಗ್ಸು ಇರಲ್ಲ. ವಾಟರ್ ಮೆಲನ್ನು, ಬಾಳೆಹಣ್ಣು, ಕಾಫಿ ಪೌಡರ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ ಹಾಕಿ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡು ಬಂದರೆ ಸಾಕು, ನಮ್ಮದು ಟೇಸ್ಟಿಯಾದಂತಹ ಕೋಲ್ಡ್ ಕಾಫಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ಟೇಸ್ಟ್ ಮಾಡಿದರೆ ಪದೇ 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 ನೀವೇ ಕುಡಿಬೇಕು ಅಂತ ಹೇಳ್ತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ವೆಯ್ಟ್ ಲಾಸಲ್ಲಿದ್ದೀವಿ, ಕಾಫಿ ಬಿಡೋಕ್ಕಾಗಲ್ಲ, ಚಹಾ ಬಿಡೋಕ್ಕಾಗಲ್ಲ, sugarless ಕುಡಿಯೋಕ್ಕೂ ಆಗಲ್ಲ ಅನ್ನೋರು ಈ ರೀತಿ ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ನಿಮಗೆ ಕಾಫಿ ಕುಡ್ದಂತಹ ಫೀಲು ಅದಕ್ಕಿಂತ ಡಬ್ಬಲ್ ಡಬಲ್ ಪಟ್ಟು ಫೀಲು ಇರುತ್ತೆ. ಸೊ ವೆಯ್ಟ್ ಲಾಸು ಕೂಡ ಆಗುತ್ತೆ. ಇದೇ ರೀತಿ ಹೊಸ ವಿಡಿಯೋಗಳು ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.